ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಇವತ್ತು ಏನಿದು ಮೇಡಮ್ ನೀವು ಪ್ರತಿ ಸತಿ ಡೇಟಾ ಎಂಟ್ರಿದೆ ಮಾಡ್ತೀರಾ ವಿಡಿಯೋ, ನಾವು ನೋಡಿ ನೋಡಿ ಬೋರ್ ಆಗಿದೆ ಮ್ಯಾಮ್, ಬರೀ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆನೆ ನನಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅನ್ನೋರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಖಂಡಿತವಾಗಿನೂ ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಜಾಯಿನ್ ಆಗಿರೋರಿಗೆ ಬೋರ್ ಆಗ್ಬೋದು, ಬಟ್ ಈಗ ಜಾಯಿನ್ ಆಗ್ತಾ ಇರೋರಿಗೆ ಲಾಟ್ ಆಫ್ ಕ್ವಶನ್ಸ್, ಅವ್ರ ಮೈಂಡ್ ಅಲ್ಲಿ ತುಂಬಾ ಕ್ವಶನ್ಸ್ ಇದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಕಣ್ಣು ಮುಚ್ಕೊಂಡು ನಮ್ಮ jcgroup.com ಗೆ ಜಾಯಿನ್ ಆಗ್ಬೋದು, ಯಾವುದೇ ರೀತಿ ಫೇಕ್ ಇಲ್ಲ. ಇಲ್ಲಿರೋ ಅಂತಹ MDs ಆಗಿರ್ಬೋದು, CEOs ಆಗಿರ್ಬೋದು, HR ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, whole jcgroup.com teams members ನಿಮ್ಗೆಲ್ಲರೂ ಸಹ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ನಿಮ್ಗೆ ನೀವು ಆರಾಮ್ಸೆ ಜಾಯಿನ್ ಆಗಿ. ಒಂದೇ ಒಂದ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನೀವು ಸಾಫ್ಟ್ವೇರ್ ಅಮೌಂಟ್ ಕಟ್ಬೇಕು, ಅದೊಂದು ಬಿಟ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ. ನಿಮ್ಮ ವರ್ಕ್ ಅಲ್ಲಿ ಆಗಿರ್ಬೋದು, ನಿಮ್ಮ ಸ್ಯಾಲ್ರಿಲ್ ಆಗಿರ್ಬೋದು, ರೆಫರೆನ್ಸ್ ಅಲ್ಲಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಿಮಗೆ ಸ್ಯಾಲ್ರಿ ಹಾಕ್ಸ್ಕೊಡೋ ಅಂತ ಜವಾಬ್ದಾರಿನ ನಮ್ಮ jcgroup.com ತಗೊಳ್ತಾರೆ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಜಾಸ್ತಿ ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದು ಫುಲ್ ವಿಡಿಯೋ ನೋಡಿ, ನಮ್ಮ ಯೂಟ್ಯೂಬ್ ಅಲ್ಲಿ ಫುಲ್ ವಿಡಿಯೋ ನೋಡಿ, YouTube channel, Facebook page and Instagram page ನ ಲೈಕ್ ಮಾಡಿ. ಹೋಲ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ಅಪ್ಲೋಡ್ ಮಾಡಿರ್ತೀವಿ, ಲೋಕಲ್ ಆಪ್ಸ್ ಅಲ್ಲೆಲ್ಲ ಸರ್ಚ್ ಮಾಡಿ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.